ಒಳ್ಳೆ ಕೆಲಸಗಳು ಮಾಡಿ ಮೇಲೆ ಬನ್ನಿ ಯಾರೋ ಒಬ್ರು ಮಾತಾಡೋರು ಬಾಯಿನ ಮುಚ್ಚಿಸ್ಬೇಡಿ ಬಾಯಿನ ಮುಚ್ಚಿಸ್ಬೇಡಿ ಮಾತು ನಾನು ಕೇಳಿದ್ದೀನಿ ಇದಕ್ಕೆ ಸಾಕ್ಷಿ ತಗೊಂಬನಿ ಏನ್ ಸಾಕ್ಷಿ ತಗೊಂಡ್ಬರ್ಬೇಕು ಸಾಕ್ಷಿ ತಗೊಂಬನಿ ಇಟ್ಟರೆ ಏನ್ ಮಾಡ್ಬಿಡ್ತೀರಾ ಏನ್ ಮಾಡ್ಬಿಡ್ತೀರಾ ಬ್ರಿಟಿಷರ್ ತರ ಮಾಡ್ತೀರಾ ಎಲ್ಲರಿಗೂ ನೀರ್ ಬಿಟ್ಟು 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 ಬಾಯಿ ಬಡಿಯವ್ರು ಎದ್ರವರೆಲ್ಲ ಊರ್ ಬಿಟ್ಟು ಓಡೋಗ್ಬಿಡ್ರ ಏ ಊರ್ ಬಿಟ್ಟು ಹೋದ್ರೆ ನೀವು ಕನ್ನಡದವ್ರು ಇರಲ್ಲ ರೀ ಓಟ್ ಹಾಕೋರು ಯಾರು ನಿಮ್ಗೆ ಫಸ್ಟ್ ತಲೆಯಲ್ಲಿ ಅದಿಟ್ಕೊಳ್ಳಿರಿ ಫಸ್ಟ್ ಒಳ್ಳೆತನ ಇದ್ದಷ್ಟು ಕಾಲ ಯಾವ ನೀನ್ ಇಟ್ಕೊಂಡು ಕೋಟ್ಯಾಂತ ರೂಪಾಯಿ ಮಾಡ್ಕೊಂಡು ಗಂಟು ಗುಂಟೆ ಕಟ್ಕೊಂಡು ಮೇಲೆ ಹೋಗಲ್ಲ ಬಿಟ್ಬಿಟ್ಟು ಹೋಗ ಒಳ್ಳೆತನ ಕಟ್ತನ ಆ ಎರಡು ಶಾಪ ವಂಶನ ತೊಡ್ದಾಕತ್ತೆ ಯಾವ ವಂಶನ ಬೆಳೆಸ್ಬೇಕು ಅಂತ ನೀವು ಇಷ್ಟಪಡ್ತೀರ ವಂಶ ನಿರ್ಣಾಮ ಆಗೋಗುತ್ತೆ ನಿಮ್ಗೆ ನೀವ್ ನಿರ್ಣಾಮ ಆಗದ ನಿಮ್ ವಂಶ ನಿರ್ಣಾಮ ಅದನ್ನ ಕನ್ನಡಿಗರ ಭವಿಷ್ಯನೇ ನಿರ್ಣಾಮ ಮಾಡ್ತಾ ಇದ್ದೀರಿ ನೀವು ಆ ಕೆಲಸ ಮಾಡ್ಬೇಡಿ ನೆನಮಂಗ್ಳಗ್ ಆ ಕೆಲಸ ದ್ರೋಹ ಮಾಡಲೇಬೇಡಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಒಳ್ಳೇದಾಗಲ್ಲ ನಿಮ್ಗೆ ಹೇಳ್ತೇನೆ ಹಸಿ ಹೊಟ್ಟೆ ಇರ್ತೇನೆ ಇನ್ನ ನಾನು ತಿಂಡಿ ಕೂಡ ಮಾಡಿಲ್ಲ ಹೊಟ್ಟೆ ಉರ್ಗೋಗ್ತಾ ಇದೆ ನನಗೆ ದಯವಿಟ್ಟು ಆ ಕೆಲಸ ಮಾಡ್ಬಿಡಿ ಇನ್ ಯಾವ್ದಾರು ಕೆಲಸ ಇದೆ ಒಳ್ಳೆ ಕೆಲಸ ಮಾಡಿ ಹೇಮಾವತಿ ಬಾಬಾ ಡಿ ವಿ ಜಯಚಂದ್ರ ಅವರು ಸುಮಾರು ಕೋಟಿಗಳು ಖರ್ಚು ಮಾಡ್ಬಿಟ್ಟಲ್ಲಿ ಆ ಪೈಪ್ನ ನ ನೀರು ನೀರ್ ಬಿಡಬೇಕು ಅಂತ ಹೇಳ ಅದನ್ನ ಲಿಫ್ಟ್ ಇರಿಗೇಷನ್ ಮಾಡಿ ಬಿಡ್ರಿ ಇಲ್ಲಿ